ಎಷ್ಟು ಸಂಬಳ?
ಹದಿನೈದು ಆಯ್ತಲ್ಲ, ಒನ್ ಅವರ್ ಮೇಲೆ ಆಯ್ತು.
ಹದಿನೈದು ಸಾವಿರ. ನಾಗೇಂದ್ರ ಯಾರು?
ಗೋಲ್ಡ್
ನಾಗೇಂದ್ರ ಶಿಲ್ಪ ಯಾರು?
ನಾನೇ ಕ್ಯಾನ್ಸರ್ ಪೇಷಂಟ್.
ಗೋಲ್ಡ್
ಆಯ್ತು, ಶಿಲ್ಪ ಯಾರು?
ಐದು ಸಾವಿರ ಐದು ಲಕ್ಷ ಅಡ್ಜಸ್ಟ್ಮೆಂಟ್.
ಯಾರು ಹಾಸ್ಪಿಟ್ಲಲ್ಲಿ?
ಹಾಸ್ಪಿಟಲ್
ಚನ್ನಕೇಶವನ ಎಲ್ಲ ನಂದು
ಹಾಸ್ಪಿಟ್ಲ್ ಯಾರು ಶಿಲ್ಪ?
ಅಲ್ಲ, ನಿನಗೆ ಬರೋದು ಹದಿನಾಲ್ಕು ಸಾವಿರ, ಇಲ್ಲಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತ್ ಮೂರು ಸಾವಿರ. ಬಾಲಾಜಿ ಯಾರು?
ಸರ್, ಅಂಗಡಿ ಐತೆ, ಪ್ಲಸ್ ಹಸು ವ್ಯಾಪಾರ.
ನೀನು ಆರಾಮಾಗಿ ಮಾಡ್ಕೊ, ಇಲ್ಲ ಯಾಕೆ ಬರ್ತೀಯಾ? ಜನ ಸಾಕಕ್ಕೆ ಇಲ್ಲೂ ದುಡ್ಡು ಬೇಕಾ, ಅಲ್ಲಿ
ಕ್ಯಾನ್ಸರ್ ಪೇಷಂಟ್
ನಮ್ಮ ನಮ್ಮ ತಂದೆ ಸರ್, ನಮ್ಮ ತಂದೆ ಸರ್ ಅವ್ರು ಕಳಿಸ್ತಾರೆ.
ದುಡ್ಡು ಬೇಕಾ? ನಾಗೇಶ
ನಮ್ಮ ತಂದೆ ವ್ಯಾಪಾರ ಮಾಡ್ತಾರೆ.
ಜಿಂಕ್ ಮಾನು ಒಂಬತ್ತು ಸಾವಿರ, ಆರು ಸಾವಿರ. ಪರವಾಗಿಲ್ಲ ಕಣೆ ನೀನು. ಒಂಬತ್ತು ಸಾವಿರ, ಹತ್ತು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ. ದೇವರಾಜ್
ಇದು ನಂದೇನೆ ಸರ್. ನಾನು ಕೊಟ್ಟಿರೋ ಸರ್.
ಎಲ್ಲ ಹತ್ತತ್ತು ಸಾವಿರ ಟ್ರಾನ್ಸಾಕ್ಷನ್ ಫುಲ್ಲು.
ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಸರ್ ಮನೆಯಲ್ಲಿ.
ದೇವರಾಜ್ ಹನ್ನೆರಡು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ.
ಕುರಿ ವ್ಯಾಪಾರ, ಹಸು ವ್ಯಾಪಾರ ಮತ್ತು ಅಂಗಡಿ ಐತೆ.
ಇಲ್ಲಿ ಯಾಕೆ ಬರ್ತೀವಿ ನೀವು ಕುರಿ ವ್ಯಾಪಾರ ಮಾಡಂಗಿದ್ರೆ?
ನಮ್ಮ ಅಪ್ಪ ಅವ್ರು ಮಾಡ್ತಾರೆ.
ಅವ್ರು ಮಾಡ್ಕೊಂಡು ಅವ್ರದ್ದು ಅಕೌಂಟ್, ನಿನ್ನ ಅಕೌಂಟ್ ಯಾಕೆ ಹಾಕ್ತಾರೆ ದುಡ್ಡು? ಯಾಕೆ ನೀನು ಗೌರ್ಮೆಂಟ್ ಎಂಪ್ಲಾಯ್ ಹೆಂಗ್ ಮಾಡ್ಕೊಳಕ್ಕಾಗುತ್ತೆ ನಿನ್ನ ಅಕೌಂಟ್ ದುಡ್ಡೆಲ್ಲ? ಒಂದು ಲಕ್ಷ ಲೋನ್ ಇನ್ಸ್ಟಾಲ್ಮೆಂಟು
ಗೋಲ್ಡ್ ಬಿಟ್ಟು ತಗೊಂಡು
ಎಂಬತ್ತೈದು ಸಾವಿರ, ಹದಿನೈದು ಸಾವಿರ. ಮೇಡಮ್ ಒಂದೆರಡು ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೊಡಿ. ನೀನು ಔಟ್ಸೋರ್ಸಿಂಗು ತೋರಿಸ್ತೀನಿ ತಗೊಳಮ್ಮ. ನಾನು ಔಟ್ಸೋರ್ಸ್ ಲೆಕ್ಕಕ್ಕೆ ಇಲ್ಲ ಯಾರಿಗೂ. ಲಕ್ಷಾಂತರ ಟ್ರಾನ್ಸಾಕ್ಷನ್ ಔಟ್ಸೋರ್ಸಿಂಗು. ನಮ್ಮ ಡಾಕ್ಟ್ರು ಅವ್ರು ಹೇಳ್ದಾಗ ಇವ್ರು ಕೇಳ್ತಾರೆ, ಏನು ಮಾಡ್ಬೇಕು?
ಅವ್ರನ್ನೆಲ್ಲ ಕೇಳ್ಬಿಟ್ಟು ರಿಪ್ಲೇಸ್ ಮಾಡೋಣ.
ನಮ್ಮ ಅಡ್ಮಿನಿಸ್ಟ್ರೇಟಿವ್ ಮೇಡಮ್ ಬೆಂಗಳೂರು ಬರ್ತಾರೆ, ಅವ್ರು ಆರಾಮಾಗಿ ಬಂದು ಒಂದು ಲೋನ್ ಹಾಕೊಂಡು ಕಳ್ಸ್ಕೊಂಡು ಹೋಗ್ತಾರೆ. ಏನು ಮಾಡ್ಬೇಕು?
We take action.
Ratnaprabha ಇನ್ನಾದ್ರು ಹೆಂಗಮ್ಮ? ಜಾಸ್ತಿ ದೊಡ್ಡದಿದ್ರೆ ಅದು ಕಟ್ಟಂಗಿಲ್ಲ, ಜಿ ಎಸ್ ಕೊಡಂಗಿಲ್ಲ ಅಂತ. ಅವರಿಬ್ರು ಕಾಂಟ್ರಾಕ್ಟರ್ ಒಪ್ಕೊಂಡಿದ್ದಾರೆ, ಇವರು ಕಮಿಷನ್ ಒಪ್ಕೊಂಡಿದ್ದಾರೆ. ಅದ್ರ ಮೇಲೆ ಹೆಚ್ಚಾಗಿ ತಗೊಂಡ್ರೆ ನಿಮ್ಮ ಮೇಲೆ ಹಾಕಿ ಮೇಲೆ ಆಕ್ಷನ್ ತಗೋತೀನಿ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ, ನಿಮ್ಮ ಮೇಲೆ ಮನೆ ಕಳಿಸ್ತೀನಿ.
ಏ ಏನ್ ಕೆ ಎಂ ಎಸ್?
ಯಾವ್ದೋ ಚೆಕ್ ಮಾಡ್ಬೇಕು ಒಂದ್ಸಲ ನೀವು ಹೋಗಿ.
ಕೆ M S.
ರೇ, ನೀವ್ ಹೇಳಿದಿರ ಅಂತ ನಿಮ್ಮ ಆಫೀಸ್ ಸುಮ್ಮನೆ ಕೇಳ್ದೆ ನಾನು. ಇಳಿದು ಬಿಟ್ಟು ಕಾರು ಓಡೋ ನಡ್ಕೊಂಡು ಯಾವ್ದೋ ಕಡೆ ಕೇಳ್ಕೊಂಬಂದೆ, ಅಲ್ಲ ಅಂಗಡಿ ಅಂಗಡಿ ಕೇಳ್ಕೊಂಬಂದಿದ್ದೀನಿ.
ಇವಾಗ ಕೆ ಎಂ ಎಸ್ ಕನ್ವರ್ಟ್ ಆಗಿದೆ.
ಚೀಫ್ ಆಫೀಸರ್ ನಿಮ್ಮ ಮೇಡಮ್ ಹೆಸರು ಯಾರು? ಯಾರು ನೋಡಲಮ್ಮ? ನೋಡಲ್ ಎಂ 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 ಯಾರಮ್ಮ? ಯಾರವರು? ಅವ್ರು ನಿಮ್ಗೆ ಏನಕ್ಕೆ ಐದು ಸಾವಿರ, ಹತ್ತು ಸಾವಿರ, ಎಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಏನಕ್ಕೆ ಹಾಕ್ತಾರೆ? ಯಾರವರು?
ಇಂಜಿನಿಯರ್ ಅಂತ.
ನಿಮ್ಗೆ ಯಾಕೆ ಹಾಕ್ತಾರೆ ದುಡ್ಡು? ನಿಮ್ಗೆ ಯಾಕೆ ದುಡ್ಡು ಹಾಕ್ತಾರೆ ಅವರು? ಎಪ್ಪತ್ತು ಸಾವಿರ ಏನು? ಎಷ್ಟು ನಿಮ್ ಸ್ಯಾಲ್ರಿ? ಸ್ಯಾಲ್ರಿ ಎಷ್ಟಾಯಿ? ಹಾ, ಅರವತ್ತೆರಡು ಸಾವಿರ. You know the cases conduct rules. ನಿಮ್ಮ ಸ್ಯಾಲ್ರಿಗಿಂತ ಜಾಸ್ತಿ ನೀವು ಪರ್ಮಿಷನ್ ತಗೋಬೇಕು, ಗೊತ್ತಾ ನಿಮ್ಗೆ? ಹೇಳಿದ ಪರ್ಮಿಷನ್ ನಿಮ್ಮಿಂದ ಟ್ರಾನ್ಸಾಕ್ಷನ್ಗೆ. ಇವ್ರು ಒಂದು ವರ್ಷ ಟ್ರಾನ್ಸಾಕ್ಷನ್ ಕೊಡಿ. ಇವ್ರು ಅವ್ರ ಹೆಸರು ಬರ್ಕಪ್ಪ, ಮೇಡಮ್ ಹೆಸರು ಬರ್ಕೊ. ಈಗ ಪಂಚಾಯತ್ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಎರಡ್ ಸಾವಿರ ಐದು ಸಾವಿರ ಇನ್ನೂರು ರೂಪಾಯಿ ಯಾರು ಕಟ್ಬೇಕು ಅವ್ರು ನಿಮ್ಗೆ? ಶ್ರೀನಿವಾಸ್ ಪಿ ಡಿ ಒ ಅವರಾಗ ಐದು ಸಾವಿರ ಇನ್ನೂರು ರೂಪಾಯಿ ಹಾಕ್ಬೇಕು, ಎರಡು ಸಾವಿರ ಹಾಕಿದ್ದಾರೆ. ಯಾಕಮ್ಮ ಗೊತ್ತಿಲ್ಲ ಸರ್? ಒಂದು ಲಕ್ಷ ಅವ್ರ ಹೆಸರಲ್ಲಿ ಹಾಕ್ಬೇಕು. ಏ ಅದು ರಿಸಿಪ್ಟ್ ಚೀಟಿ ಇಲ್ಲ, ಪಾಂಪ್ಲೆಟ್. ಏ ಪಾಂಪ್ಲೆಟ್ ಕೊಡ್ರಿ, ಇದು ಕೊಡ್ರಿ. ನಾನು I'm registering case, suo motu case register ಮಾಡ್ತಾ ಇದ್ದೀನಿ ನಿಮ್ಮ C M C chief officer ಮೇಲೆ. ಅವ್ರನ್ನು ಪಾರ್ಟಿ ಮಾಡ್ತೀನಿ. ಒಂದು ವರ್ಷದ್ದು ಟ್ರಾನ್ಸಾಕ್ಷನ್ ಸ್ಯಾಟಿಸ್ಫೈ ಬಿಟ್ಟಿಲ್ಲ, ಒಳಗಡೆ ಆಗ್ತೀವಿ ಇಬ್ಬರು. ಅವ್ನು ನಿಮ್ಮ ಕಾಂಟ್ರಾಕ್ಟ್ ಇರೋರು ಎಲ್ಲ ಹೋಗ್ತಾರೆ.
ಸರ್, ಇಲ್ಲ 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 ಸರ್.
ಏ ಅಣ್ಣ, ನೀನ್ ಜಿ ಎಸ್ ಟಿ ತೊಗೊಳಕ್ ಕೇಳಂಗಿಲ್ಲ ನಾನು ಹೇಳಿದ್ದು.
ಸರಿ ಸರ್.
ಎಲ್ಲ ಪಬ್ಲಿಕ್ ಹೇಳಿದ್ರ ತಾಲೂಕು ಕಡೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ನಿನ್ನ.
ಇಲ್ಲ ಸರ್, ಅದು ಅಡಿಗಳು ಏನಂತ ಅಡ್ಜಸ್ಟ್ ಮಾಡಿ ಹದಿನೈದು ಮೂವತ್ತು ಅರವತ್ತು ಅಷ್ಟೇ ಸರ್ ತಗೊಳ್ಳೋದು ಸರ್.
ಏ ಬಂಡಿ ಎಷ್ಟು ಬರ್ತಾಯ?
ಬಂಡಿ ಬಿಟ್ಟು ನೆಲದಲ್ಲಿ ಹಾಕ್ತಾರೆ ಸರ್.
ನಾನು ನೋಡಿದ್ದೀನಿ, ನಾನು ನೋಡ್ಕೊಂಡ್ ಬಂದಿದ್ದೀನಿ.
ಬಂಡಿ ಬಿಟ್ಟು ನೆಲದಲ್ಲಿ ಹಾಕ್ತಾರೆ.
ಅದೇನಿದೆಯಾ ಮಾಡಿ, ಜಿ ಎಸ್ ಟಿ ಕೇಳಂಗಿಲ್ಲ.
ಹ್ಞೂ ಸರಿ ಸರ್. ಜಿ ಎಸ್ ಟಿ ಕೇಳಲ್ಲ ಸರ್.
ಆ ಅಂದ್ರೆ ನಿಮ್ಮ ಜಾಸ್ತಿ ಆಗ ಮಾಡ್ತಾ ಹೋಗ್ಬಿಟ್ಟು.
ಇಲ್ಲ ಸರ್.
ಹಾ, ಏನು ಎಷ್ಟು
ಸರ್, ಹದಿನೈದು ರೂಪಾಯಿ ಅಂಗಡಿಗೆ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ತಗೊಂಡು ಹದಿನೈದು ರೂಪಾಯಿ
ಜಿ ಎಸ್ ಟಿ ಯಾಕೆ ಕೊಡ್ತಾ ಇದೀನಿ ನೀವು? ಜಿ ಎಸ್ ಟಿ ಕಟ್ಟಿದ್ದು ನೀವು ಕೊಡ್ತಾ ದುಡ್ಡು ಕೊಡು.
ಅದೆಲ್ಲ ಬಿಲ್ ಕೊಡೋದು.
ಜಿ ಎಸ್ ಟಿ ಕಟ್ತಾ ಇದೆಯಲ್ಲ ವರ್ಷ ವರ್ಷ, ಬಿಲ್ ಕೊಡು.
ಸರ್. ಮುನ್ಸಿಪಾಲ್ಟಿ ಜಿ ಎಸ್ ಟಿ ನಮಗೆ ನಾವು ಕಟ್ಟಿಸ್ಕೊಂಡು ನಾವು ಕಟ್ತೀವಿ ಸರ್.
ಮುಂಚೆ
ನೀನು ಒಂದೇ ಸಲ ಆಕ್ಷನ್ ಮಾಡೋದು, ಆವಾಗ ಮಾಡೋದು.
ಹೌದು ಸರ್, ಅವಾಗಲೇ eighteen percent G S T ಸೇರಿಸಿ ಕಟ್ಸ್ಕೊಂತೀವಿ ಸರ್.
bill ಆಯ್ತು, ಇವನ್ ಬಿಲ್ ಅಲ್ಲಿ
ಹೌದ್ರಿ,
ನೀವು ಬಿಲ್ ಕೊಡ್ತೀವಿ ಬಿಲ್
ಇವ್ರು ಬಿಲ್ ಕೊಡ್ತೀರಲ್ಲ, ತೋರ್ಸ್ ಬಿಲ್ಲು
ಹಾಂ ಅಂತ ಒಡೆ ಒಡೆ ಕೊಟ್ಟಿದ್ದೀನಿ, ಬೆಳಗ್ಗೆ ಕೊಡ್ತಾರೆ ಸರ್.
ಹೊರಗೆ
ಅಲ್ಲ ಸರ್, ಬಿಲ್ಲು ಒಡೆ ಕೊಟ್ಟಿದ್ದೀನಿ ಇದು ಮಾಡೋಕ್ಕೆ ಪ್ರಿಂಟ್.
ಪ್ರಿಂಟ್ ಪ್ರಿಂಟ್
ಪ್ರಿಂಟ್ಗೆ.
ಹಾಂ
ಹಂಗೆ ಈ ನಡುವೆ ಇಲ್ಲಿ ಇಲ್ಲ, ಈ ನಡುವೆ ಎಲ್ಲ ಇಲ್ಲ ಹಂಗಂದ್ರೆ.
ಸರ್. ಇಲ್ಲ ಸರ್, ಬೆಳಗ್ಗೆ ಕೊಡ್ತಾರೆ, ಅದು ಬೆಳಗ್ಗೆ ತಗೊಂಡು.
ಅದು ಇವಾಗ ನಾವು ಬಂದ ಮೇಲೆ ಕೊಡ್ತಾ ಇರೋದು.
ಇಲ್ಲ ಸರ್, ಬೆಳಗ್ಗೆ ಪ್ರಿಂಟ್ ಮಾಡಕ್ಕೆ ಕೊಟ್ಟಿದ್ದೀನಿ.
ಅಲ್ಲಯ್ಯ, ನೀನು ಎಷ್ಟು ಲಕ್ಷಕ್ಕೆ ತಗೊಂಡೆ? ವರ್ಷಕ್ಕೆ ವರ್ಷಕ್ಕೆ ಐದು ವರ್ಷಕ್ಕೆ ಎಷ್ಟು ವರ್ಷಕ್ಕೆ ತಗೊಂಡೆ?
ವರ್ಷಕ್ಕೆ ಸರ್. ಸರ್, ಹತ್ತು ಲಕ್ಷ ಐವತ್ತು ಸಾವಿರ.
ಹತ್ತು ಲಕ್ಷ ಐವತ್ತು ಸಾವಿರ. ದಿನ ಅವರಿಗೆ ಹತ್ತು ರೂಪಾಯಿ ಅಂತ ಅವ್ರು ಹೇಳ್ತಾರೆ, ನೀನು ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪ ಐವತ್ತು ರೂಪಾಯಿ ಮಾಡ್ತೀಯಲ್ಲ, ಹಿಂಗ
ಐವತ್ತು ರೂಪಾಯಿ ಸರ್. ಅಂಗಡಿ ದೊಡ್ಡದಿದ್ರೆ ಅಳತೆ ಪ್ರಕಾರ ಸರ್ ನಾನು ತಗೊಂತಾರದು.
ಏನು ಅಳ್ತೆ ತಗೋತಾ ಇದ್ದೀನಿ?
ಬಂಡಿಗೆ ಬಂದು ಹದಿನೈದು ಪ್ಲಸ್ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಸರ್.
ಬಂಡಿಗೆ ಹದಿನೈದು ರೂಪಾಯಿ ತಗೋಬೇಕು, ಹತ್ತು ರೂಪಾಯಿ ಹತ್ತು ರೂಪಾಯಿ ಅವ್ರು ಹೇಳಿದ್ ನನಗೆ, ನೀನು ಮೋಸ
ಇಲ್ಲ ಸರ್, ಹದಿನೈದು ರೂಪಾಯಿ ಇಟ್ಟಿರೋದು.
ಹರಾಜು ಮಾಡುವಾಗ ಇಯರ್ ರೈಸ್ ಮಾಡ್ತೀವಿ ಹದಿನೈದು ಹದಿನೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ.
ಅಲ್ಲ, ಜನಗಳು ವಂಚನೆ ಮಾಡಬಾರ್ದು.
ವಂಚನೆ ಮಾಡ್ತಾರಲ್ಲ ಸರ್, ನಾವು ಕಾನೂನು ಪ್ರಕಾರ ಏನೈತೆ ಅದೇ ಸರ್ ನಾನು ತಗೊಂತಾರೆ, ಎಕ್ಸ್ಟ್ರಾ ತಗೊಂತಲ್ಲ ಸರ್.
ದಿನ ಎಷ್ಟಾಗುತ್ತೆ
ನಾಲ್ಕು ಸಾವಿರ ಐದು ಸಾವಿರ ಲಾಸ್ಟ್ ಸರ್ ಅದು ನಡೀತಾರಲ್ಲ.
ಲಾಸು? ನಿಮ್ಗೆ ಯಾಕೆ ಲಾಸ್ ಮಾಡ್ಕೊತೀವಿ? ವಸೂಲಿ ಮಾಡ್ಬಿಡ್ತೀವಿ ಹತ್ತನೇ.
ಇಲ್ಲ ಸರ್,
ಏ ಹದಿನೈದು ರೂಪಾಯಿ, ಐದು ಆರು ಐದು ಹದಿನೈದು ರೂಪಾಯಿ.
ಹದಿನೈದು ಅಂದರೆ ಹದಿನೈದು plus G S T sir, eighteen
ಹದಿನೈದು ರೂಪಾಯಿ plus G S T ಹದಿನೆಂಟು ರೂಪಾಯಿ
ಇಲ್ಲಿ ಎಲ್ಲಿ ಜಿ ಎಸ್ ಟಿ ಹಾಕಿದಿರಾ?
ಸರ್. ಹಿಂಗಾಗಿದೆ ನೋಡಿ.
ಏನು ಹರಾಜಾಗಿದೆ ಅದ್ರ ಜೊತೆಗೆ
ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ ಬಿಡಿ ಸರ್.
ಯಾರು
ಅವ್ರು ಆರು ಅವ್ರು ಆರು
ಎಲ್ಲಿದೆ ರೀ?
ಹದಿನೆಂಟು ಜಿ ಎಸ್ ಟಿ ಸೇರಿಸಿ
ಏನು ಅಕ್ವೈರ್ ಬಿಡ್ ಅಂದ್ರೇನು?
ಅಂದರೆ ಈಗ ಈಗ ಹತ್ತು ಲಕ್ಷ ಚಿಲ್ಲರೆ ಹರಾಜಾಗಿದೆ ಫೈನಲ್
ಏ ಅಕ್ವೈರ್ ಬಿಡ್ ಅಂದ್ರೆ ಏನ್ರಿ? ಫೈನಲ್ ಬಿಡ್ಗೆ ಹದಿನೆಂಟು ಪರ್ಸೆಂಟು ಆಯ್ತು.
ಹಾಂ ಸರ್, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಸೇರಿಸಿ.
ಹದಿನೆಂಟು ಪರ್ಸೆಂಟು ಇವರು ಸವಾಲ್ದಾರ ಕಟ್ಟಬೇಕು ಅಂತ.
ಹೌದು
ಆಕಲ್ ಸವಾಲ್ದಾರರು ಹರಾಜು ಮೂಲಕ ಮೂಲಕ ಬಾಬತ್ತನ ಆಕಲ್ ಬಿದ್ದು ಮೊತ್ತಕ್ಕೆ ಎಷ್ಟು ಹಾಕಿದ್ರು ಅದಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಸೇರಿಸಿ ಪಾಲ್ ತಕ್ಕದು ಇವ್ರು ನಿಮ್ಗೆ ಕೊಡಬೇಕು ಅಂತ. ಇವರು ವಸೂಲಿ ಮಾಡ್ಬೇಕು ತೋರಿಸಿದ ರೂಲು ನಿಮ್ಗೆ ಕೊಡ್ಬೇಕು ಅಂತಿದೆ. ಅವ್ರು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅದಕ್ಕೆ ಜಿ ಎಸ್ ಟಿ ತಗೋಬೇಕು ತೋರ್ಸು ರೂಲು. ಇಲ್ಲಿ ತೋರಿಸಿ ಪಾಂಪ್ಲೆಟ್ ಅಲ್ಲಿ ಎಲ್ಲ ಬೇಜಾನ್ ವ್ಯವಹಾರ ನಿಮ್ದು. G S T G S T ಇಲ್ಲಿ ಎಲ್ಲಿದೆ? ಜಿ ಎಸ್ ಟಿ ಎಲ್ಲಿ ಇಲ್ಲ ಕಾಣ್ತಾ ಇಲ್ಲ. ನೀವು ಪಾಂಪ್ಲೆಟ್ ಪುಸ್ತಕ ಹೇಳ್ತಾನೆ, ಇದು ಅವ್ರಿಗೆ ಆಮೇಲೆ ಸಂಬಂಧಪಟ್ಟಿದ್ದು. ಅಲ್ಲಿ ವ್ಯಾಪಾರ ಮಾಡೋರು ಇಷ್ಟು ಇದು ಹದಿನೈದು ರೂಪಾಯಿ, ಅದಕ್ಕೆ ಜಿ ಎಸ್ ಟಿ ಕೊಡ್ಬೇಕಂತ ಎಲ್ಲಿ ತೋರ್ಸು.
ಎಷ್ಟು ಕಟ್ಟಬೇಕು? ಹಾ,
ಏ ಚೀಟಿಂಗ್ the public.
ಅವ್ರು ಕಟ್ ಅಲ್ಲ ಸರ್, ಅವ್ರು ಕಟ್ಬೇಕಂದ್ರೆ ವಸೂಲಿ.
ಏನೋ
ಏಯ್, ಹಂಗೆಂಗಿದೆ ಇದು? ಇಲ್ಲಿ ಇದೆಯಾ ಹಂಗಂತ?
ನೀನು ತೋರ್ಸು ನನಗೆ.
ಜಿ ಎಸ್ ಟಿ ಇದೆಯಾ? ಕಟ್ ನೀನು ಕಲೆಕ್ಷನ್ ಮಾಡ್ಬೋದು ಅಂತ ಜಿ ಎಸ್ ಟಿ ಇದೆಯಾ?
ಇನ್ನೂ ಕಲೆಕ್ಷನ್
ಇದೆಯಾ ಇಲ್ಲಿ ಕಂಡೀಷನ್?
ಹಾಕ್ಬೇಕಲ್ಲ, ಇದೆಯಾ?
ರೂಲ್ ಇದೆಯಾ? ರೂಲ್ ಇದೆಯಾ ಆ ಥರ? ಅವನು ಬಿಡ್ದಾರ ಬಿಟ್ಟು ಕಟ್ಟಬೇಕು, ನೀವು ಹಾಕಿದ್ದೀರಾ. ಆ ರೂಲ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ನು ಕಟ್ಕೊಳ್ಳಿ.
ಅವ್ನ್ ಕಟ್ಟದ್ ಸರಿ, ಜನ ಯಾಕೆ ಕಟ್ಟಬೇಕು ಅಂತ.
ಅವನು ಕ್ವಶನ್ ಮಾಡ್ತಾ ಇದ್ದಾನೆ, ರೂಲಲ್ಲಿ ಅವನು ಕಟ್ಟ ತಪ್ಪೆ. ರೂಲಲ್ಲಿ ಇಲ್ಲದೆ ಇದ್ರೆ ಜನಗಳು ಕಟ್ಟಬೇಕು. ಹದಿನೈದು ರೂಪಾಯಿ ಒಂದು ತರಕಾರಿ ಮಾರ್ಕ ದಿನ ಹತ್ರ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಅದಕ್ಕೆ ಜಿ ಎಸ್ ಟಿ ಕೊಡ್ಬೇಕು ಅಂತ ಎಲ್ಲಿದೆ ತೋರ್ಸು. ಅಲ್ಲ, ಜನಗಳು ಮೋಸ ಮಾಡ್ತಾ ಇದ್ದೀರಿ ನೀವು.
ಏ, A P M C act ಅಲ್ಲಿ ಜಿ ಎಸ್ ಟಿ ಬರುತ್ತೆ ತರಕಾರಿಗಾಗುತ್ತೆ.
ಎಲ್ಲಿ ಬರುತ್ತೆ? ರೈತರು ಅವರಲ್ಲ.
ರೂಲ್
ಸೆಕ್ಷನ್ ಸಿಕ್ಸ್ಟಿ ಫೈವ್ ಓದು.
ರೂಲ್ ಫಾಲೋ ಮಾಡ್ಬೇಕಲ್ಲ.
ಮಾರಾಟಗಾರರು ರೈತರಲ್ಲ, ಅವರು ಬೆಳೆದಕ್ಕೊಂದು ಇಟ್ಕೊತಾರೆ ಪಾಪ. ನೀನು ರೈತರ ಮಗನ ಏನು ನೀನು?
ಸರ್, ರೈತರ ಮಗ
ಏನಕ್ಕೆ ರೈತರ ಮಗ ನೀನು ವಂಚನೆ ಮಾಡ್ತೀಯ?
ಸರ್. ವಂಚನೆ ಮಾಡಿ
ಹದಿನೈದು ರೂಪಾಯಿ ತಗೊಳಂಗಿಲ್ಲ ನೀನು. G S T S T ಇಲ್ಲ, ಹದಿನೈದು ರೂಪಾಯಿ ಅಷ್ಟೇ, ಎಷ್ಟು ಅಷ್ಟೇ.
ನಾವು ಜಿ ಎಸ್ ಟಿ ಕಟ್ಟಿಕೊಡ್ತೀವಿ ಸರ್.
ನೀನು ಯಾಕೆ ಕಟ್ಟಬೇಕು? ಬಿದ್ದಿಲ್ಲ, ಚಾಲೆಂಜ್ ಮಾಡ್ಬೇಕಾಗಿತ್ತು ರೂಲಲ್ಲಿ ಚೆಕ್ ಮಾಡ್ಬೇಕಾಗಿತ್ತು.
ಸರಿ ಸರ್.
ಯಾರು ತಗೊಂಡು ಹೋಗಿ ಈ ಇಷ್ಟ ಅಮೌಂಟ್ ಜಿ ಎಸ್ ಟಿ ಕಡೆ ಎಲ್ಲಿದೆ ಅಂತ ನಾನು ಬೇಡ ಹೋಗ ಅಂತ ಹೇಳ್ಬೇಕಾಗಿತ್ತು. ನೀನು ಬಿಟ್ಟು ತಗೊಂಡಿದ್ದೆ ಅಂದ್ರೆ ಲಾಭ ಇರುತ್ತೆ ತಗೊಂತೀಯ ಅಲ್ವಾ? ಸುಮ್ಮನೆ ತಗೊಂತೀಯಾ? ಲಾಸ್ ಮಾಡಿ ತಗೊಂತೇನೆ ಏನು ಕೋಟಾಧಿಪತಿನ ಇನ್ನಾನು ನೀನು ಅದ್ರ ಬದುಕ್ಬೇಕು ತಾನೆ, ಬದುಕು.
ಇಲ್ಲ ಸರ್.
ಅವ್ರು ಎಷ್ಟು ಫಿಕ್ಸ್ ಮಾಡೋದು ಹದಿನೈದು ರೂಪಾಯಿ ಅಷ್ಟು ತಗೋ. ಅದೇ ಜಿ ಎಸ್ ಟಿ ಮತ್ತೆ ಅದೇ G S T M S T.
ಹೋದ್ ಸಲ Tender ಎಷ್ಟಕ್ಕಾಗಿತ್ತು? ಹೋದ್ ಸಲ ಟೆಂಡರ್ ಎಷ್ಟಕ್ಕಾಗಿತ್ತು ರೀ?
ನೋಡಿ ಕಮಿಷ ಮುಖ್ಯಾಧಿಕಾರಿಗಳೇ, ಅನ್ಯಾಯ ಮಾಡ್ತಾ ಇದ್ರು. ಕಣ್ಣ ಕಣ್ಣು ಕಣ್ಣಲ್ಲಿ ಅನ್ಯಾಯ ಮಾಡ್ತಾ ಇದ್ರು. ನಾನೆಲ್ಲ ಅಂಗಡಿಗೆ ಹೋಗಿ ಕೇಳ್ಕೊಂಡ್ ಬಂದ್ಬಿಟ್ಟೆ ಒಂದ್ ಕಡೆಯಿಂದ.
ಅದೇ ಇಪ್ಪತ್ತು ರೂಪಾಯಿ ವಸೂಲು ಮಾಡ್ತಿದ್ದಾರೆ ಸರ್, ಇನ್ನು ಮೂವತ್ತು ರೂಪಾಯಿ
ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ತೆಂಗಿನಕಾಯಿ ಐವತ್ತು ರೂಪಾಯಿ.
ಅದೇ ಅರವತ್ತು ರೂಪಾಯಿ ಇರೋದು ಐವತ್ತು.
ಓ, ಈಗ ಕಮ್ಮಿ ಮಾಡ್ತಾ ಇದಾರಾ?
ಇಲ್ಲ ಸರ್, ಅರವತ್ತು ವಸೂಲು ಮಾಡಬೇಕು ಸರ್.
ಏನಕ್ಕೆ
ಅಂದರೆ ದೊಡ್ಡದಿದ್ರೆ, ಆ ಸೈಜ್ಗಿನ ದೊಡ್ಡದಿದ್ರೆ ಆರು ರೂಪಾಯಿ.
ರೇ? ಆರು ಆಗ್ತದ್ರಿ ಆ ಗಾಡಿ, ಮೂರು ಆರು ಆರು ಇರ್ತದ್ರಿ.
ಹೌದು ಸರ್. ಅದೇ ಅದು ಮೂವತ್ತು ರೂಪಾಯಿ ಇಲ್ಲ ಹದಿನೈದು.
ಬಂಡಿಗೆ ಬಂಡಿಗೆ ಹದಿನೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಅಷ್ಟೇ ಸರ್ ತಗೊಂತಾರೆ ಅವ್ರಿಗೆ.
ಎಲ್ಲಿದೆ ಜಿ ಎಸ್ ಟಿ ಮತ್ತೆ ಹೇಳ್ತೀನಿ ನೀನು?
ಹದಿನೈದು ರೂಪಾಯಿ ತಗೊಳ್ಳಿ ಅಂತ
ಜಿ ಎಸ್ ಟಿ ನಿಮ್ಮೆಲ್ಲ ತಗೊಳಲ್ಲ ಸರ್. ನಾನು ಜಿ ಎಸ್ ಟಿ ಕಟ್ಟಲ್ಲ, ನಾನು ತಗೊಳಲ್ಲ.
ಪಟ್ಟ ಏನ್ ಬೇಕ ಮಾಡ್ಕೊ, ಆ ಗಾಡಿ ಅಲ್ಲಿ ಒದ್ದು ಹಚ್ಕೊಂಡ್ಬಿಟ್ಟಾರಲ್ಲ ಅವ್ರು. ನೀನಂತ ಮಾಡ್ತಾರೆ? ನೀನೇನು ಕಟ್ತಿ ಇವಾಗ? ನೀನು ರೂಲ್ಸ್ ಅಲ್ದೆ ಅಂದ್ರೆ ಫೈನಲ್ ಬಿಟ್ಟು ಜಿ ಎಸ್ ಟಿ ಕಟ್ಬೇಕು ಅಂತಿದ್ಯಾ? ನೋಡಲ್ಲ, ಕಟ್ಟಿದೀಯಾ, ನೀನು ಅನುಭವಿಸ್ಕೋ. ಅವ್ರ ಹತ್ರ ತಗೊಳ್ಳ, ರೈತರ ಹತ್ರ. ನಾಳೆಯಿಂದ ರೈತ ತಗೊಳಂಗಿಲ್ಲ. ಏನ್ರಿ, ಬರೀ ಹದಿನೈದು ರೂಪಾಯಿ
ಮೂವತ್ತು ರೂಪಾಯಿ, ಅರವತ್ತು ರೂಪಾಯಿ ಅಷ್ಟೇ.
ಇಲ್ಲಿ ಆರು ಐದಕ್ಕೆ ಹದಿನೈದು ರೂಪಾಯಿ.
ಹೌದು ಸರ್.
ಸ್ವಲ್ಪ ದಯವಿಟ್ಟು ನಮ್ಮ ಪ್ರಸಾರ ಹೈಲೈಟ್ ಮಾಡ್ರಿ, ಅವ್ರಿಗೆ ಪಬ್ಲಿಕ್ ಗೊತ್ತಾಗ್ಲಿ. ಆರು ಐದು ಆರು ಇಂಟು ಐದು ಅಡಿಗೆ ಹದಿನೈದು ರೂಪಾಯಿ.
ಆರು ಎಂಟು ಐದು.
ಆರು ಐದು ಅಡಿ ದೊಡ್ಡ ಅದು ಅದಿಂತ ಅಂತ ಎಷ್ಟಿಲ್ಲ, ಮತ್ತೆ ಎಷ್ಟು ಅಂತಿಲ್ಲ.
ಆರು
ಆರು ಐದು ಅಡಿಗಳಿಗಿಂತ ದೊಡ್ಡದು. ಆರು ಅಡಿ ಐದು, ಆರು ಅಡಿ ಆರು ಅಡಿ ಇತ್ತಪ್ಪ. ಐ ಅಂದ್ರೆ ಆರರಿಂದ ಐದುಗೆ ಆಯ್ತು. ಮೂವತ್ತು ಹೆಂಗೋಯ್ತು ಒಂದು ಅಡಿಗೆ?
ಆರು ಇಲ್ಲ, ಆರು ಐದರ ಮೇಲೆ ಆರು ಹತ್ತರ ಒಳಗಡೆ ಇರಬೇಕು ಸರ್. ಹಂಗಿದ್ರೆ ಮೂವತ್ತು ರೂಪಾಯಿ ಸರ್.
ಮತ್ತೆ ನೀನು ಏನೋ ಹೇಳ್ಬೇಡ ನನಗೆ, ನನ್ನ ಕನ್ನಡ ಓದಕ್ಕೆ ಬರುತ್ತೆ. ಇಲ್ಲಿ ಮತ್ತು ಅಳತೆ ಆರು ಐದು ಅಡಿಗಳಿಗಿಂತ ದೊಡ್ಡ ಅಂಗಡಿಗೆ, ಆರು ಐದು ಅಂಗಡಿಗೆ ದೊಡ್ಡ ಅಂಗಡಿ ಆರು ಅಡಿ ಆರು ಅಡಿ ಒಂದಡಿ ಜಾಸ್ತಿ, ಅದಕ್ಕೆ ಮೂವತ್ತು ರೂಪಾಯಿ ಕೊಡ್ಬೇಕಾ? ಯಾವುದು ಮಾಡಿದ್ದು ಕರೆಕ್ಟ್ ಇರಬೇಕು. ಆಮೇಲೆ ಉಳಿದ ಆರು ಹತ್ತು ಅಡಿಗಳಿಗಿಂತ ಅಳತೆಯ ಮಾಳಿಗೆಗೆ ಆರು ಹತ್ತು ಅಂದ್ರೆ ಅರವತ್ತು ರೂಪಾಯಿ. ಯಾವ ಬೇಸಿಸ್ ರೀ? ನೀವು ಇಷ್ಟ ಬಂದ್ರೆ ಫಿಕ್ಸ್ ಮಾಡ್ತೀರಾ?
ಕೌನ್ಸಿಲ್ ಫಿಕ್ಸ್ ಮಾಡಿದ್ದು.
ಯಾವ ಕೌನ್ಸಿಲ್ ಎಲ್ಲ ಅವರೇ, ಎಲ್ಲ ಅವರೇ ನಿಮ್ ಕೌನ್ಸಿಲ್ಗಳು. ಅವ್ನಿಗೆ ಯಾರು ಗೊತ್ತಿಲ್ಲ ಅವ್ನಿಗೆ ಹಾಕ್ಬಿಟ್ರಿ. ಅವ್ನು ಗೊತ್ತಿಲ್ಲ ಅವ್ನ ಕಡೆ ಯಾರು ಕೌನ್ಸಿಲ್ ಅವ್ನಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಬಿಡ್ತಾರೆ ಅಲ್ವಾ?
ಬಹಿರಂಗ ಹರಾಜಿಲ್ಲ.
ಎಲ್ಲ ಬಹಿರಂಗನಪ್ಪ, ಎಲ್ಲ ಬಹಿರಂಗನೇ. ಇದ್ರ ಮೇಲೆ ಹದಿನೈದು ರೂಪಾಯಿ ಮೂವತ್ತು ರೂಪಾಯಿ ಹದಿನೈದು ಜಾಸ್ತಿ ಜಾಸ್ತಿ ದೊಡ್ಡದಿದ್ರೆ ಅದು ಕಟ್ಟಂಗಿಲ್ಲ, ಜಿ ಎಸ್ ಟಿ ಕೊಡಂಗಿಲ್ಲ ಅಂತ ಹೇಳಿ ಅವರಿಬ್ರು ಕಾಂಟ್ರಾಕ್ಟರ್ ಒಪ್ಕೊಂಡಿದ್ದಾರೆ, ಇವರು ಕಮಿಷನ್ ಒಪ್ಕೊಂಡಿದ್ದಾರೆ. ಅದ್ರ ಮೇಲೆ ಹೆಚ್ಚಾಗಿ ತಗೊಂಡ್ರೆ ಮೇಲೆ ಹಾಕಿ ಇಬ್ಬರ ಮೇಲೆ ಆಕ್ಷನ್ ತಗೋತೀನಿ ಅವ್ರ ಮೇಲೆ.